Welcome back my YouTube channel. Hi friends, ಇವತ್ತು ನಮ್ಮೂರಿಗೆ ಮಳೆ ಬರ್ತಾ ಇದೆ. ಇವತ್ತು ಡೇಟ್ ಬಂದು 2 ಏಪ್ರಿಲ್. ಈ ತಿಂಗಳಲ್ಲಿ ಮಳೆ ಬರ್ತಾಯಿದೆ. ನಿಮಗೆ ಮಳೆ ಕಾಣಿಸ್ತಾ ಇದೆ ಇಲ್ಲೋ ಗೊತ್ತಿಲ್ಲ ನೋಡಿ, ಬ್ಯಾಕಲ್ಲಿ ಏನು ವೈಟ್ ಕಲರ್ ಅದೆಲ್ಲ ಕಾಣಿಸ್ತಿದೆ, ಇದೆಲ್ಲ ಮಳೆ ನೋಡಿ. ಇಲ್ಲಿ ನಮ್ಮೂರು ನೋಡೋಕ್ಕೆ ಒಂದು ಸುಂದರ ನೋಡಿ. ಈ ಕಡೆ ಮಳೆ ಕಡಿಮೆ ಆಗಿದೆ, ಇಲ್ಲಿ ಇದು ಮಳೆ ಕಡಿಮೆ ಆಗಿದೆ. ಇದು JJM water tank. ಇದ್ರ ಮೇಲೆ ಸೈಡಲ್ಲಿ ನಿಂತ್ಕೊಂಡಿದ್ದೀನಿ ನಾನು. ಆ ಕಡೆ ನೋಡಿ ಎಷ್ಟು ವಿಭಿನ್ನವಾಗಿದೆ ಪ್ರಕೃತಿ ವಿಸ್ಮಯ ಅಂತ. ನಾನು ಸೆಂಟ್ರಲ್ಲಿ ಎರಡು ಕಡೆ ಈಕ್ವಲ್ ಆಗಿ ನಿಂತಿದ್ದೀನಿ. ಇಲ್ಲಿಂದ ಮಳೆ ಇದು ಸ್ಟಾರ್ಟ್ ಆಗಿದೆ, ಇದೆಲ್ಲ ಫುಲ್ಲು ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ಆ ಬೌಂಡ್ರಿ ಏನು ಕಾಣಿಸ್ತಿದೆ ನೋಡಿ, ಅದೆಲ್ಲ ಫುಲ್ಲು ಮಳೆ. ಅಲ್ಲಿ ಸ್ವಲ್ಪ ಈ ಕಡೆ ತಿರುಗಿದ್ರೆ ಈ ಕಡೆ ಮಳೆ ಕಡಿಮೆ ಕಾಣಿಸ್ತಾ ಇಲ್ಲ ಇಲ್ಲಿ. ಇದು ನಮಗೆ ವರ್ಷದ ಮೊದಲ ಮಳೆ. ಕಾಫಿ ತೋಟಕ್ಕೆ ಈ ಹಿಂದೆ ಒಂದು ತಿಂಗಳು ಹಿಂದೆಯೇ ಮಳೆ ಬಂದಿರೋ ತುಂಬ ಚೆನ್ನಾಗಿರ್ತಾಯಿತ್ತು, ಆದರೆ ಮಳೆ ಬಂದಿರಲಿಲ್ಲ. ಇವತ್ತು ನೀರು ಹೊಡಿತಾಯಿದ್ವಿ, ನೀರು ಹೊಡೆಯುವಾಗಲೂ ಸಮೇತ ಮಳೆ ಬಂದಿದೆ. ಬಟ್ ಅಷ್ಟಾಗಿ ಮಳೆ ಏನು ಕಾಣಿಸ್ತಾ ಇಲ್ಲ. ಸೈಕ್ಲೋನ್ ಸ್ಟಾರ್ಟ್ ಆಗಿರೋದ್ರಿಂದ ಫುಲ್ಲು ನೋಡಿ ಆಕಾಶ ಎಲ್ಲ ಯಾವ್ಯಾವ ರೀತಿಯಾಗಿದೆ ಅಂತ ಎಲ್ಲ ಕ್ಲೌಡ್ ತುಂಬ್ಕೊಂಡ್ಬಿಟ್ಟಿದೆ. ನಮ್ಮೂರು ನೋಡೋಕ್ಕೆ ಒಂದು ರೀತಿ ಅದ್ಭುತ, ಯಾಕೆಂದರೆ ಮಲೆನಾಡು ಭಾಗದಲ್ಲಿ ಎಷ್ಟು ಅದ್ಭುತವಾಗಿ ಕಾಣುತ್ತೆ ಅಂದರೆ ನೋಡಿ, ಫುಲ್ಲೆಲ್ಲ ಗ್ರೀನರಿ, ಹಚ್ಚ ಹಸಿರಾಗಿದೆ. ನಮ್ಮ ಮಲೆನಾಡು ಭಾಗಕ್ಕೆ ಬಂದಾಗ ಅತಿ ಹೆಚ್ಚು ಟೂರಿಸ್ಟ್ಗಳು ಬರ್ತಾ ಇರ್ತಾರೆ. ಅದ್ಭುತವಾದ ಸುಂದರ ಪ್ಲೇಸ್ಗಳು ಕೂಡ ಇಲ್ಲಿದೆ. ಅದೇ ರೀತಿಯಾಗಿ ಕಾಫಿಗೆ ಯಥೇಚ್ಛವಾಗಿ ಬೆಲೆ ಇರೋದ್ರಿಂದ ಈಗಾಗಲೇ 13,000ಕ್ಕೆ ಕಾಫಿ ರೇಟ್ ಹೋಗಿದೆ ರೋಬಸ್ಟ. ಒಳ್ಳೆ ತುಂಬ ಚೆನ್ನಾಗಿದೆ ರೇಟು. ಇದೇ ರೀತಿಯಾಗಿ ಇನ್ನೇನಾದರೂ ಹೊಸ ಹೊಸ ಮಾಹಿತಿಗಳು ಬೇಕಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Okay, thank you, bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. Good bye.